ಸಮತಾ ಸೈನಿಕ ದಳ ಶತಮಾ ಶತವರ್ಷವನ್ನ ಆಚರಣೆ ಮಾಡ್ಕೊಂಡಿದ್ದಾರೆ ಮುಳಬಾಗಿಲಲ್ಲಿ. ಏನು ಉದ್ದೇಶ ಸರ್ ಇವತ್ತಿನ ದಿವಸ, ಇವತ್ತಿನ ಸಮಾಜ?
ಸಮತಾ ಸೈನಿಕ ದಳ ಇದು ನಮ್ಮೆಲ್ಲರ ಆರಾಧ್ಯ ದೈವ, ಮಾರ್ಗದರ್ಶಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಂಸ್ಥಾಪನೆ ಮಾಡಿರ್ತಕ್ಕಂಥ ಸಂಘಟನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂವತ್ತ್ ಮೂರು ವರ್ಷ ಆಗ ವಿದೇಶದಿಂದ ವಿದ್ಯಾಭ್ಯಾಸ ಮಾಡೋವಾಗಲೇ ಬಂದು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಆಚರಣೆ, ಕುಡಿಯೋ ನೀರು ಮುಟ್ಟೋಂಗಿಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಮಾಡೋಂಗಿಲ್ಲ, ಸಾರ್ವಜನಿಕವಾಗಿ ಓಡಾಡೋಂಗಿ ಓಡಾಡೋಂಗಿಲ್ಲ, ಇಂಥ ಸಾರ್ವಜನಿಕವಾಗಿ ಆಚರಣೆಯಲ್ಲಿದ್ದ ಅಸ್ಪೃಶ್ಯತೆಯ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೇನೆ ತಮ್ಮ ಮೂವತ್ತ್ ಮೂರನೇ ವಯಸ್ಸಲ್ಲೇ ಜನಾಂದೋಲನಕ್ಕೆ ಕರೆ ಕೊಡ್ತಾರೆ. ನಾಸಿಕ್ನ ಕಳಾರಾಮ್ ದೇವಸ್ಥಾನ ಪ್ರವೇಶ ಅಥವಾ ಆ, ಮ- ಕುಡಿಯುವ ನೀರಿನ ಆ, ಏನು ಮ- ಮುಟ್ಟುವ ಹೋರಾಟ, ಇವೆಲ್ಲವೂ ಕೂಡ ಆರಂಭ ಆದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಹಲ್ಲೆ ನಡೆಯುತ್ತದೆ, ಕಲ್ಲೆಸೀತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಾಣ ತೆಗೆಯೋದಕ್ಕೂ ಕೂಡ ಜಾತಿವಾದಿಗಳು, ಜಾತಿವಾದಿ ಶಕ್ತಿಗಳು ಷಡ್ಯಂತ್ರ ನಡೀತವೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾರಸುದಾರರಾಗಿದ್ದಂತ ಮಹರ್ ಸೈನಿಕರು ನಿವೃತ್ತಿ ಹೊಂದಂತ ಐದು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ರಕ್ಷಣೆ ಕೊಡ್ಬೇಕು ಅಂತೇಳಿ ಅವ್ರ ಜೊತೆಯಲ್ಲಿ ನಿಂತು ರಕ್ಷಣೆ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವೈಯಕ್ತಿಕ ರಕ್ಷಣೆ ಬೇಡ ನನಗೆ, ನನಗೆ ಸಮಾಜದ ರಕ್ಷಣೆ ಬೇಕು ಅಂತೇಳಿ ಏನ್ ಕರೆ ಕೊಡ್ತಾರೆ ಅದನ್ನೇ ಸಮತಾ ಸೈನಿಕ ದಳ ಅಂತೇಳಿ ಕರೆ ಕೊಟ್ರು. ನನಗೆ ದೈಹಿಕ ರಕ್ಷಣೆ ಕೊಡೋದಕ್ಕಿಂತ ನನ್ನ ಸಮಾಜದ ರಕ್ಷಣೆ ಆಗ್ಬೇಕು ಅಂತೇಳಿ ಅದಕ್ಕೆ ಒಂದು ಸಾಂಸ್ಥಿಕ ರೂಪ ಕೊಟ್ಟು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಸಮತಾ ಸೈನಿಕ ದಳ ಅಂತ ನಾಮಕರಣ ಮಾಡ್ತಾರೆ. ಅದಾದ ಆ ಕೆಲವೇ ದಿನಗಳಲ್ಲಿ ಮುಂಬಯಿಯ ಪರೇಲಲ್ಲಿ ಸಮತಾ ಸೈನಿಕ ದಳದ ಹೊಸ ಪಡೆಯನ್ನ, ಹೊಸ ಪಡೆಯ ಆ ಪಥಸಂಚಲನವನ್ನ ನೋಡಕ್ಕೆ ಇಪ್ಪತ್ತು ಸಾವಿರ ಜನ ಮಹಿಳೆಯರು ಸೇರ್ತಾರೆ. ಅಂತ ಒಂದು ಐ ಇತಿಹಾಸ ಹೊಂದಿರತಕ್ಕಂಥ ಹೋರಾಟದ ಸಂಘಟನೆ ಸಮತಾ ಸೈನಿಕ ದಳ. ಕರ್ನಾಟಕದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ನಾನು ಇಲ್ಲಿ ಸಂಸ್ಥಾಪನೆ ಮಾಡಿ ಆ ಸಂಘಟನೆಯನ್ನ ಇವತ್ತು ರಾಜ್ಯ ಮಟ್ಟದ, ದೇಶ ಮಟ್ಟದ, ದೇಶದ ಮೂವತ್ತೊಂದು ರಾಜ್ಯಗಳಲ್ಲಿ ಶಾಖೆಯನ್ನ ಪ್ರಾರಂಭ ಮಾಡಿದ್ದೀನಿ. ಬ- ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಶಾಖೆಗಳಿದಾವೆ, ಹಳ್ಳಿ ಹಳ್ಳಿಯಲ್ಲಿ ಆ ಶಾಖೆಗಳಿದಾವೆ. ಹೆಸರು ಮಾತ್ರ ಶಾಖೆಗಳಲ್ಲ ಇವು. ಬಡವರ ಸಂಕಷ್ಟವನ್ನ ನೀಗಿಸ್ತಕ್ಕಂಥ ಹೋರಾಟ, ನೆಲೆಗಾಗಿ ಹೋರಾಟ, ಬ- ಬಡವರ ಬದುಕಿಗಾಗಿ ಹೋರಾಟ, ಭೂಮಿ ಹೋರಾಟ, ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಹೋರಾಟ, ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ ವಿರುದ್ಧ ಹೋರಾಟ, ಮಹಿಳೆಯರ ಮೇಲೆ ನಡೀತಕ್ಕಂಥ ಅತ್ಯಾಚಾರ ದೌರ್ಜನ್ಯಗಳ ವಿರುದ್ಧ ಹೋರಾಟ, ಸಮಾನತೆಗಾಗಿ ಹೋರಾಟ ಅಂತ ಸಮಾನತೆಯ ಸಂದೇಶವನ್ನ ಮತ್ತೊಮ್ಮೆ ಮಗದೊಮ್ಮೆ ರವಾನೆ ಮಾಡೋದಕ್ಕಾಗಿ ನಾವು ಸಮತಾ ಸೈನಿಕ ದಳದ ಈ ಶತಮಾನೋತ್ಸವ ಸಂಭ್ರಮಾಚರಣೆಯನ್ನ ಇಡೀ ದೇಶದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಮುಳಬಾಗಿಲಲ್ಲಿ ಈ ನೇತಾಜಿ ಕ್ರೀಡಾಂಗಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮುಳಬಾಗಿಲು ತಾಲೂಕಿನ ದುರ್ಬಲರಿಗೆ, ಎಲ್ಲಾ ಜಾತಿಯಲ್ಲಿರ್ತಕ್ಕಂಥ ಬಡವರಿಗೆ ಏಕೈಕ ಶಕ್ತಿ ಅದು ಸಮತಾ ಸೈನಿಕ ದಳ, Republican Party of India, People's Education Society. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಲ್ಕು ಚಕ್ರಗಳ ಹೋರಾಟದ ರಥವನ್ನ ಮುನ್ನಡೆಸ್ತಕ್ಕಂಥ ತೀರ್ಮಾನ ತಗೊಂಡಿದ್ದೀವಿ.
ಸರ್, ನೂರು ವರ್ಷಗಳಾಗಿದೆ, ಆದರೂ ಸಹ ಇವತ್ತು ಕೂಡ ಕೇರಿಗಳಲ್ಲಿ ಬಹಳಷ್ಟು ಜನ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಶೋಷಣೆಗಳು ಒಳಗಾಗ್ತಾ ಇದ್ದಾರೆ. ಇಂಥ ಒಂದು ನೂರು ವರ್ಷಗಳ ಹಿಂದೆ ಸಮತಾ ಸೈನಿಕ ದಳ ಕಟ್ಟಿ ಕೂಡ ಆದ್ರೂ ಕೂಡ ದೇಶದಲ್ಲಿ ಸಂಪೂರ್ಣವಾದ ಒಂದು ಪರಿವರ್ತನೆ ಆಗಿಲ್ಲ. ಅದಕ್ಕೆ ಏನ್ ಕಾರಣ ಆಗಿರ್ಬೋದು? ಇಲ್ಲ ಜನರು ನಡ್ಕೊಳ್ತಾ
ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಸಂಘಗಳನ್ನ, ಅವರ ಪಕ್ಷಗಳನ್ನ, ಧರ್ಮವನ್ನ ಈ ಜನ ಸ್ವೀಕರಿಸದೇ ಇರೋದಕ್ಕೆ ಇದು ಕಾರಣ. ಇವತ್ತಿಂದ ದೀಕ್ಷೆ ಪಡೆದಿದ್ದಾರೆ, ಇಲ್ಲಿ ಎಲ್ಲಾ ಜನಗಳು ದೀಕ್ಷೆ ಪಡೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲೇ ನಾವು ಮುನ್ನಡೆಯೋದಕ್ಕೆ ತಯಾರಾಗಿದ್ದೀವಿ. ಅದಕ್ಕಾಗಿ ಸಮತಾ ಸೈನಿಕ ದಳ ಇವತ್ತಿಂದ ತೀರ್ಮಾನ ಮಾಡಿದೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಆಗದೆ ಇರತಕ್ಕಂಥ ಕೆಲಸಗಳನ್ನ ಇನ್ನು ಹತ್ತು ಹನ್ನೆರಡು ವರ್ಷಗಳಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಮಾಡಿ ತೋರಿಸ್ತೀವಿ. ಮುಳಬಾಗಿಲ ಪ್ರತಿ ಊರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ, ಹೋರಾಟಗಳನ್ನ ರೂಪಿಸ್ತೀವಿ. ಆ ಹೋರಾಟಗಳ ಮೂಲಕ ಜನಾಂಗಗಳ ವಿಮೋಚನೆಯತ್ತ ನಾವೆಲ್ಲರೂ ದಾಪುಗಾಲು ಆಗ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀವಿ.
ಸರ್, ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಯಾವ ರೀತಿ ಇರಲಿದೆ ಸರ್?
ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಟ್ಟಿರ್ತಕ್ಕಂಥ ರಾಜಕೀಯ ಮಾರ್ಗದಲ್ಲೇ ನಾವು ಹೋಗ್ತೀವಿ. ಸ್ವತಂತ್ರ ರಾಜ್ಯಾಧಿಕಾರ ನಮ್ಮ ಕೈಗೆ ಬರಬೇಕು, ನಾವು ಆಳುವ ವರ್ಗ ಆಗಬೇಕು. ಈ ರಾಜ್ಯವನ್ನ, ಈ ದೇಶವನ್ನ ಆಳ್ತಕ್ಕಂಥ ಶಕ್ತಿ ಈ ಸಂಘಟನೆಗಳ ಮೂಲಕ ಬರುತ್ತೆ ಅಂತ ಅನ್ನೋ ಆಶಯದೊಂದಿಗೆ, ಮಹದಾಶಯದೊಂದಿಗೆ ನಾವು ಮುನ್ನಡೀತಾ ಇದೀವಿ.
ಒಟ್ಟಾರೆಯಾಗಿ ಶೋಷಿತ ವರ್ಗ, ಹಿಂದುಳಿದ ವರ್ಗಗಳಿಗೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಸಮಾವೇಶದ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈ ಜನ ಈ ಜನ ಆಳುವ ಸರ್ಕಾರಗಳಿಂದ ವಿಮೋಚನೆ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ. ಇವತ್ತು ದಲಿತರ ಮೇಲೆ, ಮಹಿಳೆಯರ ಮೇಲೆ, ಬಡವರ ಮೇಲೆ ನಿರಂತರವಾದ ದೌರ್ಜನ್ಯ ನಡೀತಾ ಇದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವ್ಯಾರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳ ಹಳ್ಳಿ ಹಳ್ಳಿಗೆ ಹೋಗುತ್ತೆ, ಸಂವಿಧಾನದ ಆಶಯಗಳನ್ನ ಒತ್ತಿ ಹೇಳುತ್ತೆ, ಸಂವಿಧಾನದ ಮಹತ್ವವನ್ನ ಒತ್ತಿ ಹೇಳುತ್ತೆ, ಕಾಯ್ದೆ ಕಾನೂನುಗಳನ್ನ ಜಾರಿ ಮಾಡ್ಬೇಕಂತೇಳಿ ಹೋರಾಟ ಮಾಡೋದಕ್ಕೆ ಈ ಮುಳಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ಶೋಷಿತ ಸಮುದಾಯಗಳಿಗೆ ಕರೆ ಕೊಡ್ತಾ ಇದ್ದೀವಿ.
ಸರ್, ದೇಶದಲ್ಲಿ ಲಕ್ಷಾಂತರ ಬಾಬಾ ಸಾಹೇಬ್ ಹೆಸರಿನಲ್ಲಿ ಹಲವಾರು ಸಂಘಟನೆಗಳಿದ್ದಾವೆ ಸರ್. ಇದರಲ್ಲಿ ಸಮತಾ ಸೈನಿಕ ದಳ ವಿಶೇಷವಾಗಿ ಏನ್ ಕಾಣುತ್ತೆ ಸರ್?
ಸಮ ಸಮತಾ ಸೈನಿಕ ದಳದ ಹೆಸರೇ ಸೂಚಿಸುತ್ತೆ.
ಅವಕ್ಕೂ ಇದಕ್ಕೂ
ಯಾವುದೋ ಒಂದು ದಲಿತ ಸಂಘಕ್ಕೆ ಸೀಮಿತ ಆಗಿಲ್ಲ, ಯಾವುದೋ ಒಂದು ಜಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೂರದರ್ಶಿತ್ವ ಎಷ್ಟಿದೆ ಅಂದ್ರೆ ಸಾವಿರ ವರ್ಷಗಳ ಕಾಲ ಈ ಸಂಘ ಬಾಳ್ಬೇಕಂತೇಳಿ ಸಮತಾ ಅಂತ ಹೆಸರಿಟ್ಟಿದ್ದಾರೆ. ಇದೊಂದು ಸಮತೆಯ ಮಮತೆಯ ಸೈನಿಕರ ಸಂಘ ಇದು. It's an army for equality ಅಂತ ಏನಿದೆ ಅಂತ ದೊಡ್ಡ ಆಶಯವನ್ನ ಈಡೇರಿಸೋದ್ರಲ್ಲಿ ನಾವಿವತ್ತು ಆರಂಭದ ಹೆಜ್ಜೆಗಳನ್ನ ಇಟ್ಟಿದ್ದೀವಿ.
ಇದರ ಮೂಲ ಉದ್ದೇಶ.
ಸಮತಾ ಸಮಾಜವನ್ನ ನಿರ್ಮಾಣ ಮಾಡೋದು.